ಸ್ನೇಹಿತರೆ, ನಿತ್ಯ ದೇವರ ಮುಂದೆ ಹಾಕುವಂಥ ರಂಗೋಲಿಯಲ್ಲಿ ಶಂಖ, ಚಕ್ರ, ಗದಾ, ಪದ್ಮ ಎಲ್ಲವೂ ಇರಬೇಕು ಅಂತ ಈಗಾಗಲೇ ತೋರಿಸ್ಕೊಟ್ಟಿನಿ ಹೆಂಗೆ ಹಾಕಬೇಕು ಅಂಥೇಳಿ. ಶಂಖ, ಚಕ್ರ, ಗದಾ, ಪದ್ಮ, ಸ್ವಸ್ತಿಕ ಇವೆಲ್ಲವನ್ನ ಹಾಕೋದ್ರಿಂದ ವೈಕುಂಠ ಲೋಕದಲ್ಲಿ ಹೇಗೆ ಲಕ್ಷ್ಮೀ ಸಹಿತ ನಾರಾಯಣ ವಾಸವಾಗ್ತಾರೋ ಅದೇ ರೀತಿಯಾಗಿ ನಾವು ಹಾಕುವಂಥ ರಂಗೋಲಿಯಲ್ಲಿ ಲಕ್ಷ್ಮೀ ಸಹಿತ ನಾರಾಯಣ ಸನ್ನಿಧಾನ ಬರ್ತದಂತ. ಅದಕ್ಕಾಗಿ ನಾವು ನಿತ್ಯ ಮನೆಯಲ್ಲಿ ನಮಗೆ ದಶಾವತಾರ ರಂಗೋಲಿ ಹಾಕಲಿಕ್ಕೆ ಆಗದೇ ಇದ್ದರೂ ಸಹ ಹತ್ತು ಶಂಖ ಹತ್ತು ಚಕ್ರ ರಂಗವಲ್ಲಿಯನ್ನು ಹಾಕಬೇಕು ಪದ್ಮ ಸಹಿತ ಅಂತ ಹೇಳ್ತೇವೆ. ಯಾಕಂದರೆ ಎಲ್ರಿಗೂ ನಿತ್ಯ ಹತ್ತು ಶಂಖ ಹತ್ತು ಚಕ್ರ ಹಾಕಲಿಕ್ಕೆ ಆಗದೇ ಇದ್ದರೆ ಕನಿಷ್ಠ ಪಕ್ಷ ಒಂದು ಶಂಖ ಒಂದು ಚಕ್ರನಾದರೂ ಹಾಕ್ರಿ ಅಂತ ಹೇಳಿ ಹೇಳ್ತೇನೆ. ಈ ಹತ್ ಹತ್ತು ಶಂಖಚಕ್ರ ಯಾಕೆ ಅಂತಂದರೆ ಭಗವಂತನ ದಶಾ ಅವತಾರ ಸ್ಮರಣೆಯಾಗಿ ನಾವು ಹತ್ತು ಶಂಖ ಹತ್ತು ಚಕ್ರವನ್ನು ಹಾಕ್ತೀವಿ. ಅಷ್ಟೊಂದು ಜಾಗ ಇಲ್ಲ ಅನ್ನೋದಾದರೆ ಏಕಾದಶಿ ದಿವಸವಾದರೂ ಒಂದು ದಿವಸ ಹತ್ತು ಶಂಖ ಹತ್ತು ಚಕ್ರವನ್ನು ಹಾಕ್ರಿ, ಆ ದಿನ ಭಗವಂತನ ದಶಾವತಾರ ಸ್ಮರಣೆ ಮಾಡಿಕೊಂಡು ಅಂತ ಹೇಳಿ. ಇನ್ನು ನಮಗೆ ಅಷ್ಟೊಂದು ಹಾಕ್ಲಿಕ್ಕೆ ಜಾಗ ಇಲ್ಲದೇ ಇದ್ದರೆ ಭಗವಂತನ ನಾಮಸ್ಮರಣೆ ಮಾಡಿ, ಅಂದರೆ ಹತ್ತು ದಶಾವತಾರಗಳ ಭಗವಂತನ ಒಂದು ಸ್ಮರಣೆಯನ್ನು ಮಾಡಿ ಒಂದು ಶಂಖ, ಒಂದು ಚಕ್ರ, ಒಂದು ಪದ್ಮ, ಆಕಳ್ಪಾದ ಎಲ್ಲವನ್ನ ಮನೆಯಲ್ಲಿ ನಿತ್ಯ ಹಾಕ್ತಾ ಹೋಗಬೇಕು. ನಿತ್ಯ ಶಂಖಚಕ್ರವನ್ನು ಹಾಕಬೇಕಾದ್ರೆ ಭಗವಂತನ ನಾಮಸ್ಮರಣೆಯನ್ನು ಯಾವ ರೀತಿ ಮಾಡಬೇಕು ಅಂದರೆ, ಮೊದಲು ಗಣಪತಿ ರಂಗವಲ್ಲಿಯನ್ನು ಕೈಯಲ್ಲಿ ಹಿಡಿದು ಗಣಪತಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ನಂತರ ಶಾರದೆಯನ್ನು ವಂದಿಸಬೇಕು. ಕಾರ್ಯಕ್ಕೆ ಅಧಿಪ ಗೌರಿ ಸುತ ವಿನಾಯಕ ಬಂದೊಲಿ, ಸರ್ವನುಡಿಗಳಾದಿ ಗಿರ್ವಾಣಿ ನೀನೊಲಿ, ಪಕ್ಷಿಗಮನ ಲಕ್ಷ್ಮೀ ರಮಣ ವಿಷ್ಣು ಬಂದೊಲಿ, ಲಕ್ಷವಿಟ್ಟು ಸ್ಮರಣೆಗೈವೆ ತಕ್ಷಣಾವಲಿ, ಮತ್ಸ್ಯಕೂರ್ಮ ವರಾಹ ನರಸಿಂಹ ಬಂದೊಲಿ, ಸತ್ಯಶೀಲ ವಾಮ ಪರಶುರಾಮ ನೀನೊಲಿ, ಜಾನಕಿಯ ಪ್ರೇಮ ಪದಕ ರಾಮ ಬಂದೊಲಿ, ಕಾಮಪಿತನೆ ರುಕ್ಮಿಣೀಶ ಕೃಷ್ಣ ನೀನೊಲಿ, ತ್ರಿಜಗವಂದ್ಯ ಬುದ್ಧ ಕಲ್ಕಿ ದೇವ ಬಂದೊಲಿ, ಅಜರ ಸುರೇಂದ್ರ ಭಕ್ತ ಪಾಲ ಶಕ್ತ ನೀನೊಲಿ, ನಾನು ಭಜಿಸೋ ನಾಮರೂಪ ಸ್ವಾಮಿ ಬಂದೊಲಿ, ಸ್ವಾನುಭವ ಪ್ರಚೋದಿತಾತ್ಮ ರಾಮ ನೀನೊಲಿ, ವಾಸ್ತುಪುರುಷ ಗ್ರಹದ ರಕ್ಷ ಮಿತ್ರ ಬಂದೊಲಿ, ಶಿಸ್ತಿನೊಲೆಮೆ ಯುಕ್ತಿಗದಿಪ ಕರ್ತ ನೀನೊಲಿ, ಬರೆವ ಚಿತ್ರಧಸ್ಗೆ ಶೇಷಶಾಯಿ ಬಂದೊಲಿ, ಪರಮಪೂಜ್ಯ ಪಾಂಡುರಂಗ ವಿಠಲಾವಲಿ, ಶೃಂಗರಿಸುವೆ ಮಂಗಳಾಂಗರಂಗ ಬಂದೊಲಿ, ಅಂಗಸಂಗದಂತರಂಗ ಪ್ರೇಮ ನೀನೊಲಿ, ಬೇಡಿಕೊಂಬೆ ಪಡವಿ ಪಾಲ ಮೃಡನೆ ಬಂದೊಲಿ, ಹಾಡಿ ಪಾಡಿ ಕುಣಿವೆ ಗರುಡ ಗಮನ ನೀನೊಲಿ, ತಡವ ಮಾಡಬೇಡ ಕಡಲ ಶೈಶೈನ ಬಂದೊಲಿ, ಕಾಲಸರ್ಪ ನಡೆಯ ತುಳಿದ ಕಂದ ನೀನೊಲಿ, ಹನುಮ ಹೃದಯ ವಾಸ ರಾಮ ತಾರಕಾಬಲಿ, ಜನುಮದಾದಿ ಕಣವ ಸಂಜೀವ ನೀವಲಿ, ರಂಗವಲ್ಲಿ ರಂಗವಲ್ಲಿ ರಂಗಾವಲಿ, ರಂಗವಲ್ಲಿ ರಂಗವಲ್ಲಿ ರಂಗಾವಲಿ. ಶ್ರೀಕೃಷ್ಣಾರ್ಪಣಮಸ್ತು.
ಈ ರೀತಿಯಾಗಿ ನಿತ್ಯ ರಂಗವಲ್ಲಿಯನ್ನು ಹಾಕಿ ಭಗವಂತನಿಗೆ ಸ್ಮರಣೆಯನ್ನು ಮಾಡಬೇಕು. ದಶಾವತಾರ ಸ್ಮರಣೆ ಮಾಡಿ ಅದನ್ನು ಭಗವಂತನಿಗೆ ಅರ್ಪಿಸಬೇಕು ಅಂಥೇಳಿ. ಯಾಕಂದರೆ ರಂಗನೊಲಿವನು ರಂಗೋಲಿಗೆ ಅಂಥೇಳಿ, ರಂಗೋಲಿಯನ್ನು ಹಾಕಿದರೆ ರಂಗನಿಗೆ ಅತ್ಯಂತ ಪ್ರಿಯವಾದದ್ದು ಅಂಥೇಳಿ. ನಾವು ಎಷ್ಟೇ ಪೂಜೆಯನ್ನು ಮಾಡಲಿ, ಬಾಗಿಲಿಗೆ ಎರಡೆಳೆ ರಂಗೋಲಿ ಇಲ್ಲ ಅಂದರೆ, ತುಳಸಿ ಮುಂದೆ ಎರಡು ಎಳೆ ರಂಗೋಲಿ ಹಾಕದೇ ಇದ್ದರೆ, ಒಂದು ಶಂಖಚಕ್ರವನ್ನು ಭಗವಂತನ ಮುಂದೆ ದೇವರ ಮನೆಯಲ್ಲಿ ಹಾಕದೇ ಇದ್ದರೆ ಆ ಪೂಜೆಗೆ ಯಾವುದೇ ಫಲ ಇಲ್ಲ ಅಂಥೇಳಿ. ಅದಕ್ಕಾಗಿ ನೀವು ನೋಡ್ತಿರ್ಬೋದು, ಹೋಮ ಹವನ ಎಲ್ಲೇ ಮಾಡಲಿ ರಂಗವಲ್ಲಿಯನ್ನು ಹಾಕಿ ಅಲ್ಲಿ ಭಗವಂತನವನ್ನು ಆಹ್ವಾನ ಮಾಡ್ಕೊಳ್ತಾರೆ. ಬೇಗ ಒಲಿಯುವುದು ರಂಗೋಲಿಗೆ ಅಂಥೇಳಿ. ಈ ರೀತಿಯಾಗಿ ರಂಗೋಲಿಯನ್ನು ಹಾಕಿ ನಿತ್ಯ ಭಜನೆಯನ್ನು ಮಾಡೋದ್ರಿಂದ ಭಗವಂತನ ಒಂದು ಅನುಗ್ರಹ ನಮಗೆ ಸಿಗ್ತದ ಅಂಥೇಳಿ. ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಜೊತೆಗೆ ಭಗವಂತನ ನಾಮಸ್ಮರಣೆ ಕೂಡ ಎಲ್ರಿಗೂ ಇಷ್ಟ ಆಯಿತು ಅಂತ ಹೇಳಿ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.